ಕಾಂಗ್ರೆಸ್ ಸರ್ಕಾರ ಖಂಡಿತವಾಗಿಯೂ ಜನಪರವಾಗಿರ್ತಕ್ಕಂಥ ಯೋಜನೆ ಮಾಡೋದಿಲ್ಲ. ಅಂತಾರಾಜ್ಯದ ಡಕಾಯಿತಿಗಳಾಗ್ತಾ ಇದೆ, ದೇವಸ್ಥಾನಗಳನ್ನು ಬಿಡ್ತಾ ಇಲ್ಲ, ಮನೆಗಳನ್ನ ಬಿಡ್ತಾ ಇಲ್ಲ, ಜ್ಯುವೆಲರ್ಸ್ ಅಂಗಡಿಗಳನ್ನ ಬಿಡ್ತಾ ಇಲ್ಲ. ಪೊಲೀಸ್ನವರಿಗೆ ತಿಂಗಳಿಗಿಷ್ಟು, ಎಕ್ಸೈಸ್ ಡಿಪಾರ್ಟ್ಮೆಂಟ್ಗೆ ಇಷ್ಟು, ಎಲ್ಲ ಕೂಡ ಫಿಕ್ಸ್ ಅಂತೆ. ಅವನು ರಾತ್ರಿ 11 ಅಲ್ಲ 12, 1 ಗಂಟೆ 2 ಗಂಟೆವರೆಗೂ ತೆಗ್ದಿರ್ಬೋದು. ನಮ್ಮ ಕಾಲದಲ್ಲಿ ಸಂಪೂರ್ಣ ನಿಲ್ಲಿಸಿದ್ವಿ. ಕಾಂಗ್ರೆಸ್ ಸರ್ಕಾರ ಖಂಡಿತವಾಗಿಯೂ ಜನಪರವಾಗಿರ್ತಕ್ಕಂಥ ಯೋಜನೆ ಮಾಡೋದಿಲ್ಲ. ಅವರಿಗೆ ಯಾವುದು ಲಾಭ ಆಗಬೇಕು ಅದಕ್ಕೆ ಅವರು ಅದಕ್ಕೆ ಪ್ರಯತ್ನ ಮಾಡ್ತಾರೆ. ವೈಯಕ್ತಿಕ ಲಾಭ ಆಗಬೇಕು ಅವರು, ಜನರಿಗಲ್ಲ. ಜನರು ಗಮನಿಸ್ಲಿ. ನನಗೆ ನಿನ್ನೆ ಇವತ್ತು ಬೆಳಿಗ್ಗೆ ಒಬ್ಬ ನಮ್ಮ ರೈತ ಹುಡುಗ ಕಷ್ಟಪಟ್ಟು ಅವ್ರ ಕುರಿಗಳು ಸಾಕಿದ್ರೆ ಮನೆ ಹತ್ರ ಇರೋ ಕುರಿಗಳು 20-22 ಕುರಿಗಳಿಲ್ಲ. ಹೊಸ ಟ್ರ್ಯಾಕ್ಟರ್ ಮನೆ ಮುಂದೆ ಬಿಟ್ರೆ ಟ್ರ್ಯಾಕ್ಟರ್ ಇಲ್ಲ, ಆ SI ಫೋನಿಗೆ ಬರಲ್ಲ. ಇದು ಈ ರಾಜ್ಯದಲ್ಲಿ, ಈ ಜಿಲ್ಲೆಯಲ್ಲಿ ನಡೀತಾ ಇರತಕ್ಕಂಥ ಆಡಳಿತ.
ಅಂತಾರಾಜ್ಯ ಕಳ್ಳರ ಹಾವಳಿ ಕೂಡ ಜಾಸ್ತಿ ಆಗಿದೆ ಜಿಲ್ಲೆಯಲ್ಲಿ.
ಪಾಪ ಅಂತಾರಾಜ್ಯದ ಡಕಾಯಿತಿಗಳಾಗ್ತಾ ಇದೆ, ದೇವಸ್ಥಾನಗಳನ್ನು ಬಿಡ್ತಾ ಇಲ್ಲ, ಮನೆಗಳನ್ನ ಬಿಡ್ತಾ ಇಲ್ಲ, ಜ್ಯುವೆಲರ್ಸ್ ಅಂಗಡಿಗಳನ್ನ ಬಿಡ್ತಾ ಇಲ್ಲ. ಇಷ್ಟಾದರೂ ಕೂಡ ಪಾಪ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಮತ್ತು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಏನು ಈ ಜಿಲ್ಲೆಯಲ್ಲಿ ಏನು ಆಗ್ತಾ ಇಲ್ವೇನೋ ಅನ್ನೋ ತರ ಇದೆ. ಅಥವಾ ಅವ್ರು ಇಲ್ಲಿದಾರ ಎಲ್ಲಿದಾರ ಗೊತ್ತಿಲ್ಲ.
ಪೊಲೀಸ್ ವೈಫಲ್ಯ
ಸರ್, ಎಲ್ಲಾ ಕಡೆನೂ ಯಥೇಚ್ಛವಾಗಿ ಮದ್ಯಪಾನ.
ಆಡಳಿತ ವೈಫಲ್ಯ. ಅಧಿಕಾರಿಗಳು ಯಾವಾಗ ನೆಟ್ಟಿಗಿರ್ತಾರೆ ಅಂದ್ರೆ ಅವ್ರ ಮೇಲೆ ಆಡಳಿತ ಮಾಡುವಂತ ಅವ್ರು ಇರ್ತಾರಲ್ಲ ರಾಜಕಾರಣಿಗಳು, ಅವ್ರು ಸರಿ ಇರ್ಬೇಕು.
ಸರ್, ಎಲ್ಲಾ ಕಡೆನೂ ಯಥೇಚ್ಛವಾಗಿ ಮದ್ಯಪಾನ ಮಾರಾಟ ಮಾಡ್ತಾ ಇದ್ದಾರೆ, ರಸ್ತೆ ಬದಿ ಡಾಬಾಗಳಲ್ಲಿ, ಹೈವೇಗಳಲ್ಲಿ.
ಅವರೇ ಟಾರ್ಗೆಟ್ ಫಿಕ್ಸ್ ಮಾಡಿದ್ದಾರೆ, ನೀವು ಇಷ್ಟು ವರಮಾನ ನಮ್ಗೆ ತಂದು ಕೊಡ್ಬೇಕು ಅಂತ, ಇಷ್ಟು ಆದಾಯ ನಮ್ಗೆ ತಂದು ಕೊಡ್ಬೇಕು ಅಂತ. ನನ್ಗೆ ಹೇಳ್ತಾರಲ್ಲ ಅವರು, ಪೊಲೀಸ್ನವರಿಗೆ ತಿಂಗಳಿಗಿಷ್ಟು, ಎಕ್ಸೈಸ್ ಡಿಪಾರ್ಟ್ಮೆಂಟ್ಗೆ ಇಷ್ಟು, ಎಲ್ಲ ಕೂಡ ಫಿಕ್ಸ್ ಅಂತೆ. ಅವನು ರಾತ್ರಿ 11 ಅಲ್ಲ 12, 1 ಗಂಟೆ 2 ಗಂಟೆವರೆಗೂ ತೆಗ್ದಿರ್ಬೋದು. ಮತ್ತೆ
ಈ ರೀತಿಯ ಮನೋಭಾವನೆ.
ಅಲ್ಲ, ಪಾಪ ಅವ್ರೇನ್ ಮಾಡ್ತಾರೆ, ಅವರ ಲೋವರ್ ಆಫೀಸರ್ಸು ತಿಂಗಳು ಮಾಮೂಲಿ ಫಿಕ್ಸ್ ಮಾಡಿದ್ದಾರೆ. ಅದು ಎಲ್ಲಿವರೆಗೂ ಹೋಗಿ ರೀಚ್ ಆಗುತ್ತೆ ನನಗೆ ಗೊತ್ತಿಲ್ಲ, ಯಾರ್ಯಾರಿಗೆ ಅದನ್ನು ಹಂಚ್ಕೊಳ್ತಾರೆ ನನಗೇನು ಮಾಹಿತಿ ಇಲ್ಲ. ಆದರೆ ಪ್ರತಿ ಅಂಗಡಿಗೂ ಕೂಡ, ಮದ್ಯದ ಅಂಗಡಿಗೆ ನೀವೇ ಹೋಗಿ, ನಾನು ಹೇಳೋದಲ್ಲ, ನೀವೇ ಹೋಗಿ ಯಾರನ್ನಾದ್ರೂ ಕೇಳಿ, ಅವರೇ ಹೇಳ್ತಾರೆ ಎಷ್ಟೆಷ್ಟು ಕೊಡಬೇಕಾಗಿದೆ ಏಜೆನ್ಸಿ ಕೊಡಬೇಕು ಅವರು.
ಸರ್. ಸರ್, ಜಿಲ್ಲೆಯಲ್ಲಿ ಮಣ್ಣು ಮಾಫಿಯಾ ಯಥೇಚ್ಛವಾಗಿ ನಡೀತಿದೆ ಸರ್, ಅನಧಿಕೃತ.
ಹೌದೌದು, ಮಣ್ಣು ಮಾಫಿಯಾ ಮತ್ತೆ ಮರಳು ಮಾಫಿಯಾ ಬಹಳ ಸ್ಟಾರ್ಟ್ ಆಗ್ಬಿಟ್ಟಿದೆ.
ಕಲ್ಲು ಮಾಫಿಯಾ.
ಬಹಳಷ್ಟು ನಮ್ಮ ಕಾಲದಲ್ಲಿ ಸಂಪೂರ್ಣ ನಿಲ್ಲಿಸಿದ್ವಿ. ಅದು ಚಿಂತಾಮಣಿ ಕಡೆ ಇರ್ಬೋದು, ಗೌರಿಬಿದನೂರು ಇರ್ಬೋದು, ಬಾಗೇಪಲ್ಲಿ ಕಡೆ ಇರ್ಬೋದು, ಸಂಪೂರ್ಣ.
ಶಿಡ್ಲಘಟ್ಟ ಜಂಗಮಕೋಟೆ ವ್ಯಾಪ್ತಿಯಲ್ಲಿ
ನಿಲ್ಸಿದ್ವಿ. ಈಗ ಇವಾಗ ಅದೇನೋ ಹೇಳ್ತಾರಲ್ಲ, ಬೇಲಿನೇ ಎದ್ದು ಹೊಲ ಮೇಯುವ ಹಾಗೆ ಆಗಿದೆ. ಯಾರ್ಯಾರು ಇದರಲ್ಲಿದ್ದಾರೆ ಅಂತೇಳಿ ನೀವು ಮಾಧ್ಯಮ ಸ್ನೇಹಿತರು ನಮ್ಮ ನೆರವಿಗೆ ಬರಬೇಕು. ಬರೀ ನಾವೇ ಅಟ್ಯಾಕ್ ಮಾಡ್ತಾ ಇದ್ದೀವಿ, ತಾವುಗಳು ಕೂಡ ಇನ್ವೆಸ್ಟಿಗೇಟಿವ್ ಜರ್ನಲಿಸಂ ಇರೋದ್ರಿಂದ ಯಾರ್ಯಾರು ಇದ್ರಲ್ಲಿ ಸೇರ್ಕೊಂಡಿದ್ದಾರೆ ಅವ್ರ ಬಗ್ಗೆ ಸ್ವಲ್ಪ ನೀವು ಕೂಡ ಬೆಳಕಿಗೆ ತನ್ನಿ, ಸಮಾಜಕ್ಕೆ ಒಳ್ಳೇದಾಗ್ತದೆ ಅಂತ ನಿಮಗೂ ನಾನು ಮನವಿ ಮಾಡ್ತೀನಿ.
ಮಾಡಿ ಮಾಡಿ ಸಾಕಾಗಿದೆ. ಅಧಿಕಾರಿಗಳು ಸುದ್ದಿನೇ ಮಾಡಿದ್ವಿ.
ಹಾ,
ಅಧಿಕಾರಿಗಳೆಲ್ಲ ಶಾಮೀಲಾಗ್ಬಿಟ್ಟಿದೆ.
ಅದೇ ನಾನು ಹೇಳಿದ್ನಲ್ಲ, ನೀವ್ ಯಾರಿಗೆ ಕಂಪ್ಲೇಂಟ್ ಕೊಡ್ತೀರೋ ಅವರೇ ಅದ್ರಲ್ಲಿ ಸೇರಿರ್ತಾರೆ.
ಪ್ರತಿ ಸಲ ಗಮನಕ್ಕೆ ತಂದಾಗ್ಲೂ.
ಸರ್, ದೂರ್ ನೀಡಿದ ಮೇಲೆ ನೀವು ಅಲ್ಲಿ ಇದ್ದಿಲ್ಲ ಅಂತ ನಮ್ಮನ್ನ ಕೇಳ್ತಾರೆ.
ಏನ್ ಮಾಡ್ತೀರಿ? ಹಾ.
S Aquatech RO water purifiers ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ 5,500ಕ್ಕೆ ವಾಟರ್ ಪ್ಯೂರಿಫೈಯರ್ ಲಭ್ಯ ಇದೆ. 5,500ದಿಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ RO, UV, UF, TDS ಖಾಲಿ 5,500ಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ. ಬನ್ನಿ. ನಮ್ಮ ಲೊಕೇಶನ್ ಬಂದು ಎಸ್ ಆಕ್ವಾಟೆಕ್, ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ, ಅಂಬೂರ್ ದಮ್ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ.